Hello friends, welcome back to my channel. ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಇವತ್ತು ನೋಡೋಣ, ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ಭಾಗ್ಯನ ಪರವಾಗಿ ನಾನು ಒಂದೆರಡು ಮಾತಾಡಲಾ ಅಂತ ಹೇಳಿ ಇಲ್ಲಿ ಬಾಸ್ ಹೆಂಡತಿ ಬಾಸ್ನ ಕೇಳ್ತಾರೆ. ಆಗ ಅದೇನಾದರೆ ಏನಾದರೂ ಬೇರೆ ಹೇಳ್ತಿದ್ಯಾ ಮಾತಾಡು, ಅದೇನಾದರೂ ಕೇಳ್ತಿದ್ಯಾ ಮಾತಾಡೋಗು ಅಂತ ಹೇಳಿ ಇಲ್ಲಿ ಬಾಸ್ ಹೇಳ್ತಾರೆ. ಭಾಗ್ಯ ಆ ಆರ್ಡರ್ ಸಿಕ್ಕಿರೋದಕ್ಕೆ ಎಷ್ಟು ಖುಷಿಯಾಗಿದ್ದಾಳೋ ಹಾಗೆ ಭಾಗ್ಯ ನಮ್ಮ ಕ್ಯಾಂಟೀನ್ ಅಲ್ಲಿ ಅವಳು ಕೆಲಸ ಮಾಡ್ತಿರೋದು ನನಗೆ ತುಂಬಾ ಖುಷಿ ಇದೆ. ಭಾಗ್ಯನ ಮನಸ್ಸು ಎಷ್ಟು ಚೆನ್ನಾಗಿದೆಯೋ ಹಾಗೆ ಅವಳು ಮಾಡೋ ಕೈತುತ್ತು ಅಷ್ಟೇ ಚೆನ್ನಾಗಿದೆ. ನಾನು ಒಂದೆರಡು ಸತಿ ಭಾಗ್ಯ ಮಾಡೋ ಅಡುಗೆನ ತಿಂದಿದ್ದೀನಿ, ತುಂಬಾ ಅದ್ಭುತವಾಗಿದೆ ಅಂತ ಹೇಳಿ ಇಲ್ಲಿ ಬಾಸ್ನ ಹೆಂಡತಿಯವರು ಹೇಳ್ತಾರೆ. ಆಗ ಹೇಳ್ತಿರ್ತಾರೆ. ಆಗ ಭಾಗ್ಯ ಅವರಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಬಾಸ್ ಹೆಂಡತಿ ಮಾತನ್ನು ಕೇಳಿ ತುಂಬಾ ಖುಷಿ ಆಗ್ಬಿಡ್ತಾರೆ. ಹಾಗೆ thanks madam, ತುಂಬಾ thank you ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬ ಖುಷಿಯಿಂದ ಹೇಳ್ತಾ ಇರ್ತಾರೆ. ಆಗ ರೀ ನಮ್ಮ ಕ್ಯಾಂಟೀನ್ಗಂತೂ ಭಾಗ್ಯನಂಥ ಕುಕ್ ತುಂಬ ದಿನದಿಂದ ಅವಶ್ಯಕತೆ ಇತ್ತು. ನಾವು ಭಾಗ್ಯನ ಸೆಲೆಕ್ಟ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ವಿ ಅಲ್ವೇನ್ರಿ ಅಂತ ಹೇಳಿ ಇಲ್ಲಿ ಬಾಸ್ ಹೆಂಡತಿ ಹೇಳ್ತಾ ಇರ್ತಾರೆ. ಆಗ ಅದನ್ನು ಬೇರೆ ಏನು ಕೇಳ್ತಿದ್ಯಾ, ಭಾಗ್ಯನಂಥ ಕುಕ್ ನಮ್ಮ ಕ್ಯಾಂಟೀನ್ಗೆ ತುಂಬ ಅವಶ್ಯಕತೆ ಇದೆ, ಅದಕ್ಕೋಸ್ಕರ ತಾನೇ ನಾವು ಭಾಗ್ಯನ ಸೆಲೆಕ್ಟ್ ಮಾಡಿರೋದು. ಭಾಗ್ಯನ ಸೆಲೆಕ್ಟ್ ಮಾಡಿ ನಾವಂತೂ ಒಳ್ಳೆ ಕೆಲಸ ಮಾಡ್ತಿದ್ದೀವಿ. ಇನ್ನು ನಮಗೆ ಒಂದು ಟೆನ್ಷನ್ ಹೋಯಿತು, ಕೆಫೆಟೇರಿಯಾ ಚೆನ್ನಾಗಿಲ್ಲ ಅಂತ ಹೇಳಿ ಇಲ್ಲಿ ತುಂಬ ದಿನ ಕಂಪ್ಲೇಂಟ್ ಮಾಡ್ತಿದ್ರು. ಈಗಂತೂ ಅಂಥ ಕಂಪ್ಲೇಂಟ್ಸ್ ಯಾವುದೂ ಬರಲ್ಲ ನೋಡಮ್ಮ ಭಾಗ್ಯ, ಇನ್ನು ಮುಂದೆ ಈ ಕ್ಯಾಂಟೀನ್ ಜವಾಬ್ದಾರಿ ಎಲ್ಲ ನಿಂದೆ ಅಂತ ಹೇಳಿ ಇಲ್ಲಿ ಬಾಸ್ ಭಾಗ್ಯಂಗೆ ಹೇಳ್ತಾರೆ. ಆಗ ಹೇಳ್ತಿರ್ತಾರೆ. ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ, ಆಗ್ಬಿಡುತ್ತೆ. ಅದು ನನ್ನ ಪುಣ್ಯ ಅಂತ ಹೇಳಿ ಅನ್ಕೋತೀನಿ ಸರ್, ನೀವು ನನಗೆ ಕೆಲಸಕ್ಕೆ ಕೊಟ್ಟಿರೋದೇ ಹೆಚ್ಚು ಸರ್ ಅಂತ, ನಿಮ್ಮನ್ನು ನೀವು ಮಾಡಿರೋ ಉಪಕಾರ ನಾನು ಯಾವತ್ತೂ ಮರೆಯೋಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಬಾಸ್ಗೆ ಹೇಳ್ತಾರೆ. ಆಗ ಅಲ್ಲ ಭಾಗ್ಯ, ನಿನ್ನಷ್ಟು ಒಳ್ಳೆ ಮನಸ್ಸಿರೋಳಿಗೆ ಎಷ್ಟು ಜನ ಕೆಟ್ಟದ್ದು ಮಾಡಬೇಕು ಅಂತ ಬಯಸಿದಾರಲ್ಲ, ಅವರಿಗೆ ಹೇಗಾದರೂ ಮನಸ್ಸು ಬರುತ್ತಮ್ಮ. ನಿನ್ನಂಥ ಒಳ್ಳೆ ಹುಡುಗಿಗೆ ಕಷ್ಟ ಕೊಡಬೇಕು, ಹಾಗೆ ನೀನು ಮಾಡೋ ಬಿಸ್ನೆಸ್ಗೆ ಕಲ್ಲು ಹಾಕಬೇಕು ಅಂತ ಅನ್ಕೋತಾರಲ್ಲ ಅವರು, ನಿಜವಾಗ್ಲೂ ಹೇಳ್ತೀನಿ ಜೀವನದಲ್ಲಿ ಮುಂದೆ ಬರಲ್ಲ, ಉದ್ಧಾರ ಆಗಲ್ಲ ಕಣಮ್ಮ ಅಂತ ಹೇಳಿ ಇಲ್ಲಿ ಬಾಸ್ ಹೆಂಡತಿ ಭಾಗ್ಯ ಮುಂದೆ ಹೇಳ್ತಿರ್ತಾರೆ. ಆಗ ತಾಂಡವ್ ಹಾಗೂ ಶ್ರೇಷ್ಠ ಅವರು ಅದನ್ನು ಕೇಳಿಸ್ಕೊತಾರೆ. ಅದನ್ನು ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿ ಅಲ್ಲಿ ಭಾಗ್ಯನ ನೋಡ್ತಿರ್ತಾರೆ. ಇಲ್ಲಿ ಭಾಗ್ಯ ಅವರು ಕೂಡ ತಾಂಡವ್ ಶ್ರೇಷ್ಠನೇ ನೋಡ್ತಿರ್ತಾರೆ. ಮತ್ತು ಭಾಗ್ಯ ಈ ಖುಷಿಲಿ ನೀನು ಒಂದೆರಡು ಮಾತಾಡು ಅಂತ ಹೇಳಿ ಇಲ್ಲಿ ಲೇಡಿ ಬಾಸ್ ಹೇಳ್ತಾರೆ. ಆಗ ನಿಜವಾಗ್ಲೂ ಮೇಡಮ್ ನನಗೆ ಏನೂ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಇಷ್ಟೊಂದು ದೊಡ್ಡ ಜವಾಬ್ದಾರಿನ ನನ್ನ ಕೈಯಲ್ಲಿ ಇಟ್ಟಿದ್ದೀರಾ. ಹಾಗೂ ನಾನು ಒಂದಂತೂ ಹೇಳ್ತೀನಿ ಮೇಡಮ್, ನೀವು ಮಾಡಿರೋ ಉಪಕಾರಕ್ಕೆ ನಾನು ಎಂದೂ ಚಿರಋಣಿಯಾಗಿರ್ತೀನಿ. ಆದರೆ ಮೇಡಮ್ ಒಂದು ಮಾತ್ರ ಹೇಳ್ತೀನಿ, ನಿಮ್ಮ ಆಫೀಸಲ್ಲಿ ಇರೋರಿಗೆ ಎಲ್ರಿಗೂ ರುಚಿಯಾಗಿ ಊಟನ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಹಾಗೆ ನಮ್ಮ ಮನೆಯವರಿಗೆ ನಾನು ತುಂಬಾ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್. ಯಾಕಂದರೆ ನಾನು ತುಂಬ ಕಷ್ಟದಲ್ಲಿ ಇದ್ದಾಗಲೂ ನಮ್ಮ ಮನೆಯವರು ತುಂಬ ನನ್ನ ಜೊತೆ ಇದ್ದವರು. ನಮ್ಮ ಮನೆಯವರು ಯಾರೂ ನನ್ನ ಜೊತೆ ಇರಲಿಲ್ಲ. ಅದರಲ್ಲೂ ನಮ್ಮ ಅತ್ತೆ ಕುಸುಮ ಅವ್ರು ಮಾತ್ರ ಯಾವಾಗಲೂ ಪ್ರತಿ ಹೆಜ್ಜೆಯಲ್ಲೂ ನನ್ನ ಜೊತೆ ಇದ್ದರು. ಅವರನ್ನು ನನ್ನ ಅತ್ತೆ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಅವರು ನಮ್ಮಮ್ಮನಾಗಿ ನನ್ನ ಚೆನ್ನಾಗಿ ನೋಡ್ಕೊತಿದ್ರು. ಹಾಗೂ ಬೆನ್ನೆಲುಬಾಗಿ ನಿಂತ್ಕೊಂಡು ನೀನು ಮಾಡು, ನೀನು ಮಾಡು ಮಗಳೇ, ನೀನು ಏನೇ ಮಾಡಿದ್ರು ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿ ಬೆನ್ನೆಲುಬು ಆಗಿದ್ದರು. ನಮ್ಮ ಅತ್ತೆ ಅಂದರೆ ನಮ್ಮ ಅಮ್ಮ ಕುಸುಮ ಅವರು ಅಂತ ಇಲ್ಲಿ ಭಾಗ್ಯ ಅವರು ಹೇಳ್ತಿದ್ರೆ ಆ ಕಡೆ ಕುಸುಮ ಅವರಿಗಂತೂ ಭಾಗ್ಯ ಮಾತು ಕೇಳಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನಾನು ಏನೇ ಮಾಡಿದ್ರು ಎಲ್ಲ ನಮ್ಮ ಮನೆಯವರಿಂದಾನೇ ಅಂತ ಹೇಳಬೇಕಾದ್ರೆ ಇಲ್ಲಿ ಎಲ್ಲರೂ ಕೂಡ ಕ್ಲ್ಯಾಪ್ಸ್ ಮಾಡ್ತಾ ಇರ್ತಾರೆ. ಆಗ ಇಲ್ಲಿ ಬಾಸ್ ಹೆಂಡತಿ ಕುಸುಮ ಅವರು ಏನಾದರೂ ಹೇಳಿ, ನಿಮ್ಮ ಸೊಸೆ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಮಾತಾಡಿ ಅಂತ, ಒಂದೆರಡು ಮಾತಾಡಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ಕುಸುಮ ಅವರು ನಿಜವಾಗ್ಲೂ ಹೇಳ್ತೀನಿ ಮೇಡಮ್ ಅಂತ ಹೇಳಿ ಇಲ್ಲಿ ಅಂತ ಹೇಳಿ ಇಂಥ ಸೊಸೆ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ಇವಳು ನನ್ನ ಸೊಸೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಸೊಸೆಗಿಂತ ಹೆಚ್ಚಾಗಿ ನನ್ನನ್ನು ಅವಳು ತಾಯಿ ಥರ ನೋಡಿಕೊಂಡು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ನನ್ನ ಮಗ ಅಂದ್ಕೊಂಡವನು ಹುಟ್ಟಿದ್ದೀನಿ ಅಷ್ಟೇ. ನನ್ನ ಮಗನ ಅವನು ನನ್ನ ಗಂಡನ್ನ ನಡುದಾರಿಯಲ್ಲಿ ಬಿಟ್ಟು ಹೋದಾಗ ನನಗೆ ಕೊನೆಗಾಗಿದ್ದು ನನ್ನ ಸೊಸೆ ಮಾತ್ರ. ಅವಳು ಸೊಸೆ ಅಲ್ಲ, ನನ್ನ ಮಗಳು. ಎಷ್ಟೇ ಕಷ್ಟ ಬಂದರೂ ನಮ್ಮ ಮನೆ ಎಲ್ಲನೂ ನೋಡಿಕೊಂಡು ಹೋಗ್ತಿದ್ದಾಳೆ. ಇವರು ಇದುವರೆಗೆ ನಮಗೆ ಒಂದು ತುತ್ತು ಊಟಕ್ಕೂ ಕಮ್ಮಿ ಮಾಡಿಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಅಂತ ನೋಡ್ಕೊಳ್ತಾ ಹೋಗ್ತಿದ್ದಾಳೆ. ಅದರ ಜೊತೆಗೆ ನಮ್ಮ ಜವಾಬ್ದಾರಿಗಳನ್ನು ತಗೊಂಡಿದ್ದಾಳೆ. ತನ್ನ ಮಕ್ಕಳು ಹಾಗೂ ಮಕ್ಕಳು ಫೀಸ್, ಕಾಲೇಜ್ ಫೀಸ್ ಎಲ್ಲನೂ ಕಟ್ಕೊಂಡು ಜವಾಬ್ದಾರಿಗಳನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ. ಚೆನ್ನಾಗಿ ಮನೇನ ನೋಡಿಕೊಂಡು ಹೋಗ್ತಿದ್ದಾಳೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆಗ ಭಾಗ್ಯಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಆಮೇಲೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಏನು ಶ್ರೇಷ್ಠ, ಪ್ರತಿ ಸಲ ನಾವು ಆ ಭಾಗ್ಯನ ಸೋಲಿಸ್ಬೇಕು ಅಂತ ಅಂದ್ಕೊಂಡ್ರೆ ನನ್ನ ಮುಂದೆ ಗೆದ್ದು ಬಂದು ನಿಂತಿರ್ತಾಳೆ. ನಿಜವಾಗ್ಲೂ I am a ಯಾವಾಗಲೂ ಗೆಲ್ತಾನೆ ಇದ್ದಾಳೆ, ನಾನು ಸೋಲ್ತಾನೆ ಇದ್ದೀನಿ. ಇವಾಗ ನೋಡಿದ್ರೆ ನಮ್ಮ ಆಫೀಸಲ್ಲೇ ಕ್ಯಾಂಟೀನ್ ಓಪನ್ ಮಾಡ್ತಿದ್ದಾಳೆ, ಅದರಲ್ಲಿ ಬೇರೆ ಅವಳೇ ಅದಕ್ಕೆ ಬಾಸ್ ಆಡೋ ಥರ ಆಡ್ತಾಳೆ. ಇನ್ನು ನಮ್ಮ ಬಾಸ್ ಬೇರೆ ಇವಳಿಗೆ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಇಲ್ಲಿ ತಾಂಡವ್ ಅವರು ತುಂಬ ಕೋಪ ಮಾಡಿಕೊಂಡು ಹೇಳ್ತಿದ್ದಾಗ, ಏನು ಮಾಡೋಕ್ಕಾಗುತ್ತೆ ಬೇಬಿ, ಎಲ್ಲ ಅವಳು ಲಕ್, ಅದಕ್ಕೆ ಆಗ್ತಿದೆ ಬಿಡು, ಏನಾದರೂ ಇಲ್ಲೇ ಇರ್ತಾಳಲ್ವ, ಏನಾದರೂ ಒಂದು ಪ್ಲಾನ್ ಮಾಡೋಣ ಅಂತ ಹೇಳಿ ಶ್ರೇಷ್ಠ ಅವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಶ್ರೇಷ್ಠ ಹಾಗೂ ತಾಂಡವ್ನ ಬಾಸ್ ಕರೀತಾರೆ. ಬಾಸ್ ಕರೆದ್ಬಿಟ್ಟು ಇಲ್ಲಿ ಬಾಸ್ಗೆ ಶ್ರೇಷ್ಠ ಹಾಗೂ ತಾಂಡವ್ ಮದುವೆ ಆಗಿರೋ ವಿಷಯ ಗೊತ್ತಾಗಿ, ನಿಮ್ಮಿಂದಾಗಿ ನಮ್ಮ ಕಂಪ್ನಿ ಕೂಡ ರೆಪ್ಯುಟೇಷನ್ ಎಲ್ಲ ಹಾಳಾಗ್ತಿದೆ, ಹಾಗಾಗಿ ಇಬ್ಬರನ್ನು ಸಸ್ಪೆಂಡ್ ಮಾಡ್ತಿದ್ದೀನಿ, ನೀವು ಇನ್ನೂ ಇಲ್ಲಿ ಕೆಲಸ ಮಾಡೋ ಹಾಗಿಲ್ಲ, ನಿಮ್ಮದು ಏನೇನು ವಸ್ತುಗಳಿದೆ, ಆ ಸಾಮಗ್ರಿಗಳಿದೆ, ಅದನ್ನೆಲ್ಲನೂ ಕೂಡ ತಗೊಂಡು ಹೋಗ್ತಾ ಇರಿ ಅಂತ ಹೇಳಿ ಇಲ್ಲಿ ಬಾಸ್ ಚೆನ್ನಾಗಿ ತಾಂಡವ್ ಹಾಗೂ ಶ್ರೇಷ್ಠಗೆ ಬೈತಾರೆ, ಬೈದು ಬಿಡ್ತಾರೆ. ಆಗ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠಗೆ ತುಂಬಾ ಅವಮಾನ ಆಗುತ್ತೆ. ಅವರು ವಸ್ತುಗಳನ್ನೆಲ್ಲ ತಗೊಂಡು ಇಲ್ಲಿ ಆಫೀಸಿಂದ ಹೊರಗಡೆ ಹೋಗ್ತಾ ಇರ್ತಾರೆ. ಆಗ ಆ ಕಡೆಯಿಂದ ಭಾಗ್ಯ ಅವರು ಎಂಟ್ರಿ ಕೊಡ್ತಾ ಇರ್ತಾರೆ. ಆಗ ಭಾಗ್ಯನ ನೋಡಿ ಎಂಟ್ರಿ ಹೇಗಿರುತ್ತೆ ಅಂದರೆ ಹೇಳಿದ್ರೆ, ಭಾಗ್ಯ ಅಲ್ಲಿ ಸೊಪ್ಪು ತರಕಾರಿ ಇಟ್ಕೊಂಡು ತುಂಬ ಖುಷಿಯಿಂದ ಕೆಲಸ ಮಾಡೋಕ್ಕೆ ಅಂತ ಹೇಳಿ ಬರ್ತಿರ್ತಾರೆ. ಈ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ತುಂಬ ಅವಮಾನದಿಂದ ಹೊರಗಡೆ ಹೋಗ್ತಾ ಅವ್ರ ವಸ್ತುಗಳನ್ನೆಲ್ಲ ತಗೊಂಡು ಕೈಯಲ್ಲಿ ಇಟ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾರೆ. ಆಗ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಅವರು ಭಾಗ್ಯ ನೋಡಿಕೊಂಡು ತುಂಬಾ ಹೊಟ್ಟೆ ಉರ್ಕೋತಾ ಇರ್ತಾರೆ. ಆಗ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಏನು ಮಾತಾಡದೆ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಭಾಗ್ಯ ಅವರು ಮಾತ್ರ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳಿ, ಇಲ್ಲಿ ಇವಾಗಲಾದರೂ ನಿಮಗೆ ಗೊತ್ತಾಯ್ತಾ, ಯಾವತ್ತಿದ್ರೂ ಸತ್ಯನ ಗೆಲ್ಲೋದು ಒಳ್ಳೆಯವರಿಗೇನೆ ಕಾಲ ಇರೋದು, ನೀವೆಷ್ಟೇ ನನ್ನನ್ನು ಸೋಲಿಸ್ಬೇಕು ಅಂತ ನೋಡಿದ್ರೆ ಅಂದರೂ ಈ ಭಾಗ್ಯ ಯಾವತ್ತಿದ್ರೂ ನಿಮ್ಮ ಮುಂದೆ ಗೆದ್ದು ನಿಲ್ತಾಳೆ, ಗೆದ್ದು ಬಂದೇ ಬರ್ತಾಳೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ತಾಂಡವ್ಗೆ ಹೇಳ್ತಿದ್ದಂಗೆ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಇಲ್ಲಿಗೆ ಇನ್ನು ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.